ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ JAGRUTHI Tech. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ತುಂಬ ದಿನಗಳಿಂದ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಓಪನ್ ಆಗಿರಲಿಲ್ಲ. ಸೊ ಆದರೆ ಇವಾಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಓಪನ್ ಮಾಡಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಅದಕ್ಕೆ ಏನೇನು ಕಂಡೀಷನ್ಗಳಿದೆ, ಯಾರ್ಯಾರು ಅಪ್ಲಿಕೇಶನ್ ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಆ ಹೊಸ ರೇಷನ್ ಕಾರ್ಡ್ ಬಗ್ಗೆ ಗೌರ್ಮೆಂಟವರು ಒಂದು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಅದು ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಆ ಪೋಸ್ಟ್ನ ಹಾಕಿದ್ದಾರೆ. ಆ ಪೋಸ್ಟ್ನ ಫಸ್ಟು ನೋಡೋಣ, ಅದಾದಮೇಲೆ ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ನೀವಿಲ್ಲಿ ನೋಡ್ಬೋದು, ಗೌರ್ಮೆಂಟ್ ಕಡೆಯಿಂದಲೇ ಒಂದು ಪೋಸ್ಟ್ನ ಅಪ್ಡೇಟ್ ಮಾಡಿದ್ದಾರೆ. <coughs> Sorry, Department of Information and Public Relations, Government of Karnataka ಅನ್ನೋ ಒಂದು ಪೇಜ್ ಇದೆ, DIPR ಅಂತೇಳ್ಬಿಟ್ಟು. ಅದರಲ್ಲಿ ಅವರು ಪೋಸ್ಟ್ನ ಅಪ್ಡೇಟ್ ಮಾಡಿದ್ದಾರೆ. ಆ ವಿಷಯ ಏನಪ್ಪ ಅಂತಂದರೆ, ಈ ಶ್ರಮ ನೋಂದಾಯಿತ ಕಾರ್ಮಿಕರಿಗೆ ಆದ್ಯತಾ ಪಡಿತರ ಚೀಟಿ ವಿತರಣೆ ಆರಂಭ. ಅರ್ಹ ಕಾರ್ಮಿಕರು ಆದ್ಯತಾ ಪಡಿತರ ಚೀಟಿ ಪಡೆಯಲು ನಿಮ್ಮ ಹತ್ತಿರದ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಯನ್ನು ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಮತ್ತು ಸಹಾಯವಾಣಿ ಕೊಟ್ಟಿದ್ದಾರೆ. ಇದು ಒಂದು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಅವರು ಅನೌನ್ಸ್ ಮಾಡಿದ್ದಾರೆ. ನೀವು ನೋಡ್ಬೋದು, ಲೈವ್ ಆಗಿದೆ. ನೆಕ್ಸ್ಟು ಇದು ಅಪ್ಲಿಕೇಶನ್ ಬಿಟ್ಟಿದ್ದಾರಾ ಇಲ್ಲ ಅಂತ ನೋಡೋಣ. ನೀವು ನೋಡ್ಬೋದು, ಇದು ಬಂದು ಫೋಟೋ ಬಯೋ ಸೆಂಟರ್. ಇದು ಗ್ರಾಮವನ್ ಮತ್ತು ಕರ್ನಾಟಕವನ್ನು ಆ ಸೆಂಟರ್ ಅವ್ರಿಗೆ ಇದನ್ನು ಲಾಗಿನ್ ID ಕೊಟ್ಟಿರ್ತಾರೆ. ಸೊ ಅದನ್ನು ನಾನು ಇಲ್ಲಿ ಲಾಗಿನ್ ಮಾಡಿದ್ದೀನಿ, ಯಾಕಂದರೆ ನಾನು ಕೂಡ ಗ್ರಾಮವನ್ ಏಜೆಂಟ್ ಆಗಿದ್ದೀನಿ ಯಾದಗಿರಿ ಡಿಸ್ಟಿಕಲ್ಲೇ. ನೀವು ಇಲ್ಲಿ ನೋಡ್ಬೋದು, ಆ ಸೆಕೆಂಡ್ ಒನ್ ಇದೆ, ಆ Ration card ಅಪ್ಡೇಟ್ಗೆ, ಅಂದರೆ GSCಗೆ ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಜನವರಿ 31ರ ತನಕ ಅದು ಟೈಮ್ ಇದೆ. ಸೊ ಮೇಲ್ಗಡೆ ನೋಡ್ಬೋದು ನೀವು, ಆ ಹೊಸ ಪಡಿತರ ಚೀಟಿಗಾಗಿ ಅರ್ಜಿ ಅಂತಿದೆ. ಅದನ್ನು ನಾನು ಕ್ಲಿಕ್ ಮಾಡ್ಕೋತೀನಿ. ಲೈವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ, ಮೊದಲೆಲ್ಲ ಕ್ಲಿಕ್ ಮಾಡಿಕೊಂಡ್ರೆ ಆ ಹೊಸ ಪಡಿತರ ಚೀಟಿಗಾಗಿ ಅರ್ಜಿಯನ್ನು ಸ್ಥಗಿತಗೊಳಿಸಲಾಗಿದೆ ಅಂತೇಳಿ ಬರ್ತಿತ್ತು. ಈಗ ಓಪನ್ ಆಗಿದೆ, ನೀವು ನೋಡ್ಬೋದು, ಓಪನ್ ಆಯಿತು. New online application for ration card. Next Kannada ಅಂತ ಕ್ಲಿಕ್ ಮಾಡ್ಕೋತೀನಿ. ಅದಾದಮೇಲೆ ಆ ಹೊಸ ಪಡಿತರ ಚೀಟಿ ಮತ್ತು ಉಳಿಸಲಾದ ಅರ್ಜಿ ಮತ್ತು ಅರ್ಜಿಯನ್ನು ಹಿಂಪಡೆಯುವುದು ಅಂತಿದೆ. ಇದರಲ್ಲಿ ಹೊಸ ಪಡಿತರ ಚೀಟಿ ಅಂತ ಕ್ಲಿಕ್ ಮಾಡ್ಕೋತೀನಿ. ಇದರಲ್ಲಿ ಆದ್ಯತಾ ಕುಟುಂಬ PHH ಅದನ್ನು ಕ್ಲಿಕ್ ಮಾಡ್ಕೋತೀನಿ. ನೀವು ನೋಡ್ಬೋದು, ಲೈವಾಗಿ ತೋರಿಸ್ತಾ ಇದ್ದೀನಿ. ಆ ಕೆಳಗಡೆ ನೀವು ಆ ಡೇಟ್ ಕೂಡ ನೋಡ್ಬೋದು, 15/1/2025 ಕೂಡ ಇದೆ. ಇಲ್ಲಿ ಕೆಲವೊಂದೆಲ್ಲ ಕಂಡೀಷನ್ಗಳಿದೆ, ಅದನ್ನೆಲ್ಲ ನೀವು ನೋ ಅಂತ ಕೊಟ್ಕೊಂಡು, ಎಸ್ ಇದ್ದರೆ ಎಸ್, ಇಲ್ಲ ನೋ ಅಂದರೆ ಇಲ್ಲ ಅಂದರೆ ಇಲ್ಲ, ಹೌದಂದರೆ ಹೌದು ಅಂತ ಕೊಟ್ಕೊಂಡು ನೆಕ್ಸ್ಟು ಆ ಮುಂದುವರಿಯಲು ಅಂತ ಕ್ಲಿಕ್ ಮಾಡ್ಕೊಳ್ರಿ. ನೀವು ಆ ಮುಂದುವರಿಯಲು ಅಂತ ಕ್ಲಿಕ್ ಮಾಡಿಕೊಂಡ್ರೆ, ಈ ಹಿಂದೆ 2015ರಲ್ಲಿ ಅರ್ಜಿ ಸಲ್ಲಿಸಿದ್ದು ಈಗ ಆ ಅರ್ಜಿಯನ್ನು ಇಲ್ಲಿ ಲಿಂಕ್ ಮಾಡಲು ಬಯಸುವಿರಾ ಅಂತ ಕೇಳುತ್ತೆ. ನೀವು ಇಲ್ಲ ಅಂತ ಕೊಡಬೇಕಾಗತ್ತೆ. ಹೌದು ಅಂತ ಒಂದು ವೇಳೆ ಹಾಕಿದರೆ ಅರ್ಜಿ ಅಂತಂದರೆ ನೀವು ಹೌದು ಅಂತ ಕೊಟ್ಟು ನೀವು ಕಂಟಿನ್ಯೂ ಮಾಡಿರಿ. ಇಲ್ಲ ಅಂತಂದರೆ ಇಲ್ಲ ಅಂತ ಕೊಟ್ಬಿಟ್ಟು ನೀವು ಗೋ ಅಂತ ಕೊಡಿ.
ನೀವು ಗೋ ಅಂತ ಕೊಟ್ಟರೆ ಈ ಥರ ಒಂದು ಸ್ಪೆಷಲ್ ಅಂತೇಳಿ ಬರುತ್ತೆ. ನೀವು ನೋಡ್ಬೋದು PHH application type special ಅಂತಿದೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಸ್ಪೆಷಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು ಕ್ಯಾಟಗರಿ ಕೇಳ್ತಾನೆ, ಈ ಶ್ರಮ ವರ್ಕರ್ ಮತ್ತು PVTG ಅಂತ. ಅಲ್ಲಿ ಈ ಶ್ರಮ ವರ್ಕರ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನೀವು ಇಲ್ಲಿ ನೋಡ್ಬೋದು, ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಈ ಶ್ರಮ ವರ್ಕರ್ದು UAN ನಂಬರ್ನ ಹಾಕ್ಬಿಟ್ಟು ನೀವು ಕಂಟಿನ್ಯೂ ಮಾಡಬೇಕು ಅಪ್ಲಿಕೇಶನ್ನ.
ನಾನು ನಿಮಗೆ ಲೈವ್ ಆಗಿ ತೋರಿಸಿದ್ದೀನಿ. ನಾವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಓಪನ್ ಆಗಿದೆ. ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಂತಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಸೆಂಟ್ರಿಗೆ ಭೇಟಿ ಕೊಟ್ಟು ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿ. ಹಾಗೆ ನಿಮ್ಮ ಈ ಶ್ರಮ ಕಾರ್ಡನ್ನು ಕೂಡ ಆ ಲೇಬರ್ ಡಿಪಾರ್ಟ್ಮೆಂಟಿಂದ ಅಪ್ರೂವ್ ಮಾಡಿಸ್ಕೊಳ್ರಿ. ಸೊ ಅಪ್ರೂವ್ ಮಾಡಿಸ್ಕೊಂಡ್ರೆ ನೀವು ಈಸಿಯಾಗಿ ಅಪ್ಲಿಕೇಶನ್ ಹಾಕ್ಬೋದು. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಸಣ್ಣ ಅಪ್ಡೇಟ್ ಇದೆ. ಅದೇನಂತಂದರೆ, ಇಷ್ಟು ದಿವಸ ನನ್ನ ಚಾನಲ್ ಬಂದು ಜಾಗೃತಿ ಟೆಕ್ ಫಾರ್ you ಅಂತ ಇತ್ತು. ಆದರೆ ಇವಾಗ ಜಾಗೃತಿ ಟೆಕ್ ಕನ್ನಡ ಅಂತೇಳಿ ಅಪ್ಡೇಟ್ ಮಾಡಿದ್ದೀವಿ. ನೀವು ಇಷ್ಟು ದಿನ ಯಾವ ಥರ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ ಅದೇ ಥರ ಸಪೋರ್ಟ್ನು ಕೂಡ ಮುಂದೆ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೂ ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಅಪ್ಡೇಟೆಡ್ ಲೋಗೋ ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಮುಂದಿನ ಆ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.